Virat Kohli ವಿಶ್ವ Cricket ಲೋಕದ ಸುಲ್ತಾನ. ರಾಜನಂತೆ ಎದುರಾಳಿಗಳ ಮೇಲೆಲ್ಲ ದಂಡೆತ್ತಿ ಹೋಗಿ ದಾಖಲೆಗಳ ಮೇಲೆ ದಾಖಲೆ ಬರೆದಿರುವ ಕೊಹ್ಲಿ ವಿಶ್ವ Cricket ಸಾಮ್ರಾಜ್ಯದ ಸಿಂಹಾಸನವನ್ನ ಕಬ್ಜಾ ಮಾಡಿದ್ದಾರೆ. Cricket ಲೋಕದಲ್ಲಿ ಒಂದು ಯಶಸ್ಸಿನ ಮೆಟ್ಟಿಲು ಹತ್ತಿದಂತೆ ವೈಯಕ್ತಿಕ ಜೀವನದಲ್ಲೂ ವಿರಾಟ್ ಸಕ್ಸಸ್ನ ಪೀಕ್ ತಲುಪಿದ್ದಾರೆ. ಕೋಟಿ ಕೋಟಿ ಸಂಸತ್ತಿನ ಒಡೆಯನಾಗಿದ್ದಾರೆ. ದೆಹಲಿಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ Virat Kohli ಸದ್ಯ ಐಷಾರಾಮಿ ಜೀವನವನ್ನ ಲೀಡ್ ಮಾಡ್ತಿದ್ದಾರೆ. ಕೋಟಿಗಟ್ಟಲೆ ಬೆಲೆ ಬಾಳುವ ಭವ್ಯ ಬಂಗಲೆಗಳಲ್ಲಿ ವಿಲಾಸಿ ಜೀವನ ನಡೆಸ್ತಿದ್ದಾರೆ. Virat Kohli ಸದ್ಯ ಮೂರು ಮನೆಗಳನ್ನ ಹೊಂದಿದ್ದಾರೆ. ಮುಂಬೈನಲ್ಲಿ ಅದ್ದೂರಿ ಫ್ಲಾಟ್ ಹೊಂದಿರುವ ವಿರಾಟ್ ಅಲಿಬಾಗ್ನಲ್ಲಿ ವಿಶ್ರಾಂತಿ ಜೀವನ ಸ್ಪೆಂಡ್ ಮಾಡಲು ಫಾರ್ಮ್ ಹೌಸ್ ಖರೀದಿಸಿದ್ದಾರೆ. ಇದರ ಜೊತೆಗೆ ಗುರುಗ್ರಾಮ್ನಲ್ಲಿ ಬರೋಬ್ಬರಿ ಎಂಬತ್ತು ಕೋಟಿ ಅಧಿಕ ಮೌಲ್ಯದ ಭವ್ಯ ಬಂಗಲೆಯನ್ನ ಹೊಂದಿದ್ದಾರೆ. ಬರೋಬ್ಬರಿ ಹತ್ತು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಈ ಮನೆಯನ್ನ ನಿರ್ಮಿಸಲಾಗಿದೆ. ಇದರಲ್ಲಿ swimming pool, luxury bar, mini theatre, gym ಸೇರಿದಂತೆ ಹಲವು ಸೌಲಭ್ಯಗಳಿವೆ.